ಎಷ್ಟು ವರ್ಷದ ಉಂಡಿ? ನಾಪತ್ತೆಂಟು ನಾಪತ್ತೆಂಟು ಅಂದ್ರೆ ಇಪ್ಪತ್ತೈದಾ? Twenty five years.
Forty five.
Forty five.
ದರ್ಶನಕ್ಕೆ ಹೋಗ್ತಾ ಇದ್ದೀವಿ ನಾವೆಲ್ಲ.
ನಗು.
Hi friends, welcome back to Yamuna Manjunath YouTube channel. ಇವತ್ತಿನ ವಿಡಿಯೋ ಶೇರ್ ಮಾಡ್ತಾ ಇರೋದು, ನಾನು ತಿರುಪತಿಗೆ ಹೋಗಿದ್ದೆ. ಇದು ಅನ್ಎಕ್ಸ್ಪೆಕ್ಟೆಡ್ ಆಗಿ ಹೋಗಿರುವಂಥ ವಿಡಿಯೋ. ಅಂದರೆ ಮಗ ಮತ್ತು ನಮ್ಮ ಮನೆಯವರು ಹೋಗಬೇಕು ಅಂತ ಅಂದ್ಕೊಂಡಿದ್ದಿದ್ದು. ಬಟ್ ಮಗ ಈಗ ಶಬರಿಮಲೆಗೆ ಹೊರಟಿದ್ದಾನೆ. ರಜೆ ಹಾಕ್ಸೋದಕ್ಕಾಗಲ್ಲ ಅಂತ ಹೇಳಿ ಈಗ ಅಲ್ಲಿಗೆ ಫೋರ್ ಡೇಸ್ ರಜೆ ಬೇಕು. ಹಾಗಾಗಿ ಇಲ್ಲಿಗೆ ಹೋಗಿ ಬಂದರೆ ರಜೆ ಎಲ್ಲ ಕೊಡೋಕ್ಕಾಗಲ್ಲ ಅಂತಾರೆ ಅಂದ್ಬಿಟ್ಟು ಅದಕ್ಕೆ ಏನು ಕೇಳೋಕ್ಕೇನು ಹೋಗಲಿಲ್ಲ. ಶಬರಿಮಲೆ ಮೇನ್ ಇಂಪಾರ್ಟೆಂಟ್ ಆಗಿತ್ತು. ಹಾಗಾಗಿ ಇವಾಗ ಅನ್ಎಕ್ಸ್ಪೆಕ್ಟೆಡ್ ಆಗಿ ನಾನು ಹೊರಟಿದ್ದೀನಿ. ಈ ವಿಡಿಯೋನ ಎಡಿಟಿಂಗ್ ಮಾಡಬೇಕಾದ್ರೆ, ಅಂದರೆ ವಾಯ್ಸ್ ಕೊಡಬೇಕಾದ್ರೆ ತುಂಬಾ ಖುಷಿ ಆಯಿತು. ಯಾಕೆಂದರೆ ನಿಜವಾಗ್ಲೂ ನಾನು ಅಂದ್ಕೊಂಡಿರಲಿಲ್ಲ ಹೋಗಿ ಹೋಗಿ ಬರ್ತೀನಿ ವೆಂಕಟೇಶ್ವರನ ದರ್ಶನಕ್ಕೆ ಅಂತ. ಅದೇ ಹೇಳ್ತಾರಲ್ಲ, ಎಲ್ಲಿ ಭಕ್ತಿ ಇರುತ್ತೆ ಅಲ್ಲಿ ದೇವರು, ಎಲ್ಲಿ ಪ್ರೀತಿಸ್ತಾವ ಮಕ್ಕಳು ಅಂತ ಹೇಳ್ತಾರಲ್ಲ, ಹಾಗಾಗಿ ನಿಜವಾಗ್ಲೂ ಖುಷಿ ಆಯಿತು ಹೋಗಿ ಬಂದಿದ್ದು. ಮತ್ತು ದರ್ಶನವೂ ಅಷ್ಟೇ ಈ ರೀತಿ ಆಗುತ್ತೆ ಅಂತ ಅಂದ್ಕೊಂಡೇ ಇರಲಿಲ್ಲ ನಾನು. ನಾವು ಹೊರಟಿದ್ದು ಶುಕ್ರವಾರ ನೈಟು ಒಂಬತ್ತುವರೆಗೆ ಹೊರಟ್ವಿ. ಒಂಬತ್ತುವರೆಗೆ ಕುಣಿಗಲ್ ಬಿಟ್ಟು ಹನ್ನೊಂದು ಗಂಟೆ ಹನ್ನೊಂದುವರೆನೋ ಆಗಿತ್ತು ಬೆಂಗಳೂರು ರೀಚ್ ಆಗಿದ್ದು. ಅಂದರೆ ನಾವೇನೂ ಪ್ಲ್ಯಾನಿಂಗಲ್ಲಿಲ್ಲ, ಬಸ್ಸಾಗಲಿ ಬುಕ್ಕಿಂಗ್ ಮಾಡ್ಕೊಂಡಿರಲಿಲ್ಲ, ಮತ್ತು ದರ್ಶನಕ್ಕಷ್ಟೇ ಬುಕ್ಕಿಂಗ್ ಮಾಡ್ಕೊಂಡಿರಲಿಲ್ಲ. ಹಾಗಾಗಿ ಸ್ವಲ್ಪ ಬಸ್ಸಿಗೆ ಸ್ವಲ್ಪ ಪ್ರಾಬ್ಲಮ್ ಆಯಿತು ನಮಗೆ. ಇಲ್ಲಿ ಬೆಂಗಳೂರಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಯಿತು. ಬೆಂಗಳೂರಲ್ಲಿ ತುಂಬ ಜನ ತಿರುಪತಿಗೆ ಹೊರಟಿದ್ರು. ಅಂದರೆ ಲಾಸ್ಟ್ ಬಸ್ಸು ಅಂತ ಹೇಳಿದ್ರಲ್ಲ, ಅಲ್ಲಿ ನಿಜವಾಗ್ಲೂ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಸೀಟೇ ಸಿಕ್ಕಲಿಲ್ಲ ನಮಗೆ. ನೋಡು, ಅದು ವೀಡಿಯೋ ಮಾಡ್ಕೊಳ್ಳೋಕ್ಕೂ ಆಗಲಿಲ್ಲ. ನಮ್ಮ ಮನೆಯವರು ಡ್ರೈವರ್ ಪಕ್ಕ ಇಂಜಿನ್ ಇರುತ್ತಲ್ಲ, ಅಲ್ಲಿಯೇ ಪಾಪ ಅವರೇನೆ ಸೀಟನ್ನ ಹಾಕ್ಕೊಟ್ರು. ಸ್ಪೇರ್ ಇರುತ್ತಲ್ಲ ಅಲ್ಲಿ ಹಾಕ್ಕೊಟ್ರು, ಅವ್ರು ಅಲ್ಲಿ ಕೂತಿದ್ರು. ಒಂದೇ ಒಂದು ಸೀಟ್ ಮಾತ್ರ ನನಗೆ ಅವ್ರು ಇಟ್ಕೊಂಡಿದ್ರು ಅಷ್ಟೇ. ಅಲ್ಲಿಂದ ನಾವು ಬೆಳಗ್ಗೆ ಇಲ್ಲಿ ಐದು ನಾಲ್ಕು ಮುಕ್ಕಾಲ್ಗೆಲ್ಲ ನಾವು ರೀಚ್ ಆದ್ವಿ. ಅಲ್ಲಿಂದ ತಿರುಮಲಗೆ ಹೊರಡೋಣ ಅಂದ್ಬಿಟ್ಟು ಬಸ್ಸಿಗೆ ಬಂದ್ವಿ. ಬಸ್ನ ಇಲ್ಲೇ ಟಿಕೆಟ್ ತೊಗೋಬೇಕು ನಾವು. ಇದು ಮೇಲಕ್ಕೆ ಹೋಗೋ ಬಸ್ ಅಷ್ಟೇ, ಬೆಟ್ಟದ ಮೇಲೆ ಹೋಗುವಂಥ ಬಸ್ಗಳಿಲ್ಲೇ ಇರೋದು. ಇಲ್ಲಿ ಲಾಸ್ಟ್ ಟೈಮು ನಾವು ಬಂದಾಗ ನನಗೆ ನಿಜವಾಗ್ಲೂ ನಗು ಬರ್ತಾಯಿತ್ತು. ನನ್ನ ಮಗನ ಕರ್ಕೊಂಡು ಹೋಗಿದ್ವಲ್ಲ, family whole family five members ಕೂಡ ನಾವು ಹೋಗಿದ್ವಿ. ಅವಾಗ ಮಂಡೆ ಕೊಡು ಅಂದರೆ ಸಿಟ್ಟು ಮಾಡ್ಕೊಂಡಲ್ಲಿ ಒಂದು ಕಡೆ ಕೂತ್ಕೊಂಡ್ಬಿಟ್ಟಿದ್ದ, ನಾನು ಮಂಡೆ ಕೊಡಲ್ಲ ಅಂತೇಳಿ. ಅದು ಕೂಡ ಅಲ್ಲಿ ಸ್ವಲ್ಪ ನೆನಪಾಯಿತು. ಅದಾದಮೇಲೆ ನಾವು ಬೆಟ್ಟನ ಬಸ್ ಹತ್ಕೊಂಡು ನಾವಿವಾಗ ತಿರುಮಲ ಬೆಟ್ಟಕ್ಕೆ ಹೊರಡ್ತಾ ಇದ್ದೀವಿ. ಹಾಗೆ ನನ್ನ ವೀಡಿಯೋದಲ್ಲಿ ಗಮನಿಸ್ ಗಮನಿಸಿರ್ಬೋದು ನೀವು, ಅಲ್ಲಿ ನಾಯಿ ಮರಿಗಳೆಲ್ಲ ಕರ್ಕೊಂಡು ಬಂದಿದ್ದರು. ನಿಜವಾಗ್ಲೂ ಅದು ನೋಡಿ ನನಗೆ ಖುಷಿ ಆಗ್ತಾಯಿತ್ತು. ನಾಯಿ ಸಾಕೋರು ಪಾಡೆಲ್ಲ ಹಿಂಗೆ ಎಲ್ಲರಪ್ಪ ಅನ್ನಿಸ್ಬಿಡ್ತು.
ಇದೆಲ್ಲ ಆದಮೇಲೆ ಚೆಕ್ಕಿಂಗ್ ಇತ್ತು ನಮಗೆ. ಅಂದರೆ ಫುಲ್ಲು ಯಾರ್ಯಾರೆಲ್ಲ ಹೋಗ್ತಾರೆ ಅವ್ರಿಗೆಲ್ಲ ಇಲ್ಲಿ ತಿರುಪತಿ ಬೆಟ್ಟಕ್ಕೆ ಹತ್ತಬೇಕಾದ್ರೆ ಇಲ್ಲೊಂದು ಎಂಟ್ರೆನ್ಸ್ ಇದೆ, ದೊಡ್ಡ ಆರ್ಚ್ ಬರುತ್ತಲ್ಲ, ಆಲ್ಮೋಸ್ಟ್ ಎಲ್ಲರೂ ನೋಡಿರ್ತೀರ ಇದು. ಇಲ್ಲಿ ಚೆಕ್ಕಿಂಗ್ ಇತ್ತು. ಎಷ್ಟು ಜನ ಕ್ರೌಡ್ ಇತ್ತು ಮತ್ತು ಎಷ್ಟು ವೆಹಿಕಲ್ ಇತ್ತು ಅಂದರೆ ನಿಜವಾಗ್ಲೂ ಓ ಇವತ್ತು ದರ್ಶನ ನಮಗೆ ಆಗಲ್ಲ, ಏನಪ್ಪ ಮಾಡೋದು ಅಂದ್ಕೊಂಡ್ವಿ. ಇಲ್ಲೇ ಇಷ್ಟೊಂದು ವೆಹಿಕಲ್ ಇದೆ ಮತ್ತು ಮೇಲೆ ಎಷ್ಟು ಜನ ಇರ್ಬೋದು, ನಮಗೆ ನಿಜ ದರ್ಶನ ಆಗುತ್ತಾ, ಏನಪ್ಪ ಮಾಡೋದು, ನಿಜವಾಗ್ಲೂ ಆ ಭಯ ತುಂಬಾ ಕಾಡ್ತಾಯಿತ್ತು. ಮತ್ತು ಇಲ್ಲಿ ಟಿಕೆಟ್ ಕೊಡ್ತಾರೆ ಅಂತ ಹೇಳಿದ್ರು, ಅಲ್ಲೂ ಕೂಡ ನಾವು ನೋಡಿದ್ವಿ. ಅಲ್ಲಿ ನೋಡಿದಾಗ ಒಂದು ಇನ್ಸಿಡೆಂಟು ರೀಸೆಂಟಾಗಿ ಆಗಿತ್ತು ಅಂದ್ಕೊಳ್ತೀವಿ. ಆ ಟಿಕೆಟ್ ಇಸ್ಕೊಳ್ಳೋದ್ರಲ್ಲಿ ಕಾಲು ತುಳಿತಕ್ಕೆ ಎಷ್ಟೊಂದು ಜನ, ತುಂಬ ಜನ ಹೆಣ್ಮಕ್ಳೆಲ್ಲ ಅಲ್ಲಿ ಬಲಿಯಾಗಿದ್ದರು. ಆ ವಿಷಯ ಒಂದು ಸ್ವಲ್ಪ ಬೇಜಾರು ಅನ್ನಿಸ್ತು. ಅದೆಲ್ಲ ಆದಮೇಲೆ ಈ ಸಲ ನಾನು ನಮ್ಮ ಮನೆಯವ್ರ ಜೊತೆ ಬರ್ತಾ ಇರೋದು, ಫ್ಯಾಮಿಲಿ ಜೊತೆ ಬರ್ತಾಯಿದ್ವಿ. ಕಾಶಿಗೆಲ್ಲ ಹೋಗಿದ್ವಿ, ಬಟ್ ತಿರುಪತಿಗೆಲ್ಲ ನಾನು ನಮ್ಮ ಮನೆಯವರಿಬ್ಬರೇ ಯಾವತ್ತೂ ಹೋಗಿರಲ್ಲ, ಇದೇ ಫಸ್ಟ್ ಟೈಮ್. ಅದೊಂದು ಸ್ವಲ್ಪ ನನಗೆ ಖುಷಿಯಾದಂಥ ವಿಷಯ ಅಂತ ಅನ್ನಿಸ್ತು. ನಾವು ಮೇಲೆ ರೀಚ್ ಆಗೋಷ್ಟರಲ್ಲಿ ಆರೂವರೆ ಏಳು ಗಂಟೆ ಆಗಿತ್ತು. ಯಾವುದೇ ಥರ ರೂಮ್ ಏನೂ ಮಾಡ್ಕೊಳ್ಳಿಲ್ಲ ನಾವು, ಯಾಕೆಂದರೆ ರೂಮಿಗೆ ಅಲ್ಲಿ ಟೈಮ್ ಕೊಡಬೇಕಾಗುತ್ತೆ, ಆಧಾರ್ ಕಾರ್ಡ್ ತೋರಿಸ್ಬೇಕು, ನಮ್ಮ ಡೀಟೇಲ್ಸ್ ಎಲ್ಲ ಹೇಳಬೇಕು, ಕ್ಯೂ ಇರುತ್ತೆ. ಹಾಗಾಗಿ ನಾವು ಯಾವುದೇ ಥರ ರೂಮ್ಗಳನ್ನ ಮಾಡಿಕೊಳ್ಳೇ ಇಲ್ಲ. ನಾವಿಲ್ಲಿ ಸೀದಾ ಲಾಕರ್ ಹತ್ರ ಬಂದ್ವಿ. ಲಾಕರ್ ಹತ್ರ ಬಂದಮೇಲೆ ರೆಡಿ ಆದ್ವಿ. ಅಲ್ಲಿ ಲಾಕರ್ ಹತ್ರನೂ ಅಷ್ಟೇ ಎಲ್ಲ ತಣ್ಣೀರಿರುತ್ತೆ ಅಂತ ಅಂದ್ಕೊಂಡಿದ್ದಾರೆ, ಇಲ್ಲ ಇವಾಗ ಎರಡು ಗೀಝರ್ನ ಹಾಕಿದ್ದಾರೆ ದೊಡ್ಡ ದೊಡ್ಡದು, ಬಿಸಿನೀರು ಕೂಡ ಸಿಗುತ್ತೆ. ಅದೆಲ್ಲ ಆದಮೇಲೆ ರೆಡಿಯಾಗಿ ಇವಾಗ ನಾವು ದರ್ಶನಕ್ಕೆ ಹೋಗ್ತಾಯಿದ್ದೀವಿ. ನೋಡಿ, ಇವರು ಸೇವೆ ಅಂತ ಮಾಡ್ತಾಯಿದ್ದಾರೆ ಈ ಕೆಲಸನ, ಯಾವುದೇ ಥರ ಅಮೌಂಟ್ ಕೂಡ ಇಸ್ಕೊಳ್ತಾ ಇಲ್ಲ. ಎಲ್ಲೆಲ್ಲಿ ರೂಮ್ಗಳ ರೂಮ್ ಇರುತ್ತೆ, ದೇವ್ರದ್ದು ಎಲ್ಲೆಲ್ಲ ರೂಮ್ ಇರುತ್ತೆ ರೂಮ್ಗಳು, ಅಲ್ಲಿ ಈ ಥರ ಅವರು ಸೇವೆಗಳನ್ನ ಸಲ್ಲಿಸ್ತಾರೆ. ತುಂಬ ಚೆನ್ನಾಗಿತ್ತು ನೋಡೋದಕ್ಕೆ.
ದರ್ಶನಕ್ಕೆ ಹೋಗ್ತಾ ಇದ್ದೀವಿ ನಾವೆಲ್ಲ.
ತಿರುಪತಿಗೆ ಹೋದ್ಮೇಲೆ ವೆಂಕಟೇಶ್ವರನ ಲೋಗೋ ಹಾಕಿಸ್ಕೊಳ್ತಲೇ ಇದ್ದರೆ ಹಿಂಗೆ, ಹಾಗಾಗಿ ಅದೇನೋ ಒಂಥರ ಯಾವ ದೇವಸ್ಥಾನಕ್ಕೆ ಹೋದರೆ ಹೋದರೆ ಆ ದೇವ್ರದ್ದು ಏನು ಟ್ರೆಂಡಿಂಗ್ ಇರುತ್ತೆ ಆ ಥರ ನಾಮ ಎಲ್ಲ ಹಾಕಿಸ್ಕೊಳ್ಳೋದು ಹೋಗೋದು ಈ ಥರ ಇಷ್ಟ ಆಗುತ್ತೆ. ಅಲ್ಲಿಂದ ನಾವು ಫಸ್ಟು ಟಿಫನ್ ಮಾಡ್ಕೊಂಬಿಡೋಣ ಅಂಥೇಳಿ ಟಿಫನ್ ಕೂಡ ಮಾಡ್ಕೊಂಡ್ವಿ. ಪೂರಿ ಮತ್ತು ರೈಸ್ ಐಟಮ್ ಏನೋ ತೊಗೊಂಡಿದ್ವಿ. ನೋಡ್ತಾ ಇರ್ಬೋದು ನೋಡಿ, ಇದೇ ಜಾಗದಲ್ಲಿ ನಾವು ಕಾದಿದ್ದು. ಲಾಸ್ಟ್ ಟೈಮ್ ಬಂದಾಗ ನಾವು ಫ್ಯಾಮಿಲಿ ಏನು ಹೋಲ್ಸೇಲ್ ಫ್ಯಾಮಿಲಿ ಬಂದಿದ್ವಿ. ಆವಾಗೆಲ್ಲ ತುಂಬ ಹೊತ್ತಿಲ್ಲೇ ವೆಯ್ಟ್ ಮಾಡಿದ್ವಿ ರೂಮ್ಗೋಸ್ಕರ, ಬಟ್ ರೂಮಂತೂ ಸಿಗಲೇ ಇಲ್ಲ, ತುಂಬಾ ಲೇಟ್ ಆಯ್ತು ಅವತ್ತು. ನೋಡ್ತಾ ಇರ್ಬೋದು, ತಿಂಡಿ ಎಲ್ಲ ಆಯಿತು. ನಮ್ಮ ಮನೆಯವರು ಹೂ ತೆಕ್ಕೊಟ್ಟಿದ್ರು, ಅದನ್ನು ಈಗ ಮುಟ್ಕೊಂಡು ಇವಾಗ ನಾವು ದರ್ಶನಕ್ಕೆ ಹೋಗ್ತಾಯಿದ್ವಿ. ಎಷ್ಟೊತ್ತಾಗುತ್ತಪ್ಪ, ಹೇಗೆ ಜನ ಇರ್ತಾರೆ ಅದೊಂದೇ ಮೈಂಡ್ನಲ್ಲಿರೋದು. ಯಾಕಂದರೆ ಲಾಸ್ಟ್ ಲಾಸ್ಟ್ ಟೈಮ್ ನಾವು ಹೋದಾಗ, ಅಂದರೆ ನಾವು ಹೋಗಿ ಬಂದು ಒಂದು ವರ್ಷದ ಮೇಲೆ ಎರಡು ತಿಂಗಳಾಯಿತು. ಆಗಸ್ಟ್ ಇಪ್ಪತ್ತಾರನೇ ತಾರೀಕು ಹೋಗಿದ್ದು. ಅದು ಕೂಡ ನಾನು ಡೇಟ್ನ ಚೆಕ್ ಮಾಡಿದೆ. ವರ್ಷದಲ್ಲಿ ಎರಡು ಸಲ, ಒಂದು ಸಲ ಹೋ ವರ್ಷಕ್ಕೊಂದು ಸಲ ನಮ್ಮನ್ನು ಈ ಥರ ಕರೆಸ್ಕೋತೀಯಲ್ಲ ಅಂತ ಅಂದ್ಕೊಂಡು ದೇವರಿಗೆ ನಾನು ಇಲ್ಲಿಂದನೇ thanks ಹೇಳ್ತೀನಿ.
ಹಾಯ್ hi ಚಿನ್ನು, ಹಾಯ್.
ನಾವಿವಾಗ ಬಸ್ಸಲ್ಲಿ ಹೋಗ್ತಾಯಿದ್ದೀವಿ. ನಾವು ಬಸ್ಸಲ್ಲಿ ಹೋಗ್ಬೇಕಾದ್ರೆ ಒಂದು ಮಗು ಇತ್ತು, ಎಷ್ಟು ಕ್ಯೂಟಾಗಿತ್ತು ಅಂದರೆ ನೋಡಿ, ಅಷ್ಟು ಕ್ಯೂಟಾಗಿತ್ತು.
ನಾವಾಗ್ಲೇ ಆಡ್ತಿದ್ದೆ.
ಎಷ್ಟು ವರ್ಷದ ಉಂಡಿ? ನಾಪತ್ತಿ ನಾಪತ್ತಿ ಅಂದ್ರೆ ಇಪ್ಪತ್ತೈದಾ? Twenty five years. Forty five.
ಇನ್ನೇನು ದರ್ಶನಕ್ಕೆ ಅಂದರೆ ಧರ್ಮ ದರ್ಶನದ ಕಡೆಗೆ ಹೋಗ್ತಾ ಇದ್ವಿ. ಅಲ್ಲಿ ಇವ್ರು ನಮಗೆ ಸಿಕ್ಕಿದ್ದು. ಕೇಳಿಸ್ಕೊಂಡಿರ್ಬೋದು, ಇವರು ಒಂದು ನಲವತ್ತೈದು ವರ್ಷದ ಉಂಡಿ ಅಂತೆ ನೋಡಿ. ಮುಂದೆ ಏನು ಅವ್ರು ಇಟ್ಕೊಂಡಿದ್ದಾರೆ, ಹಿಂದೆನೂ ಅಷ್ಟೇ ವೆಯ್ಟಿಂದು, ಅಂದರೆ ಎರಡು ಭಾಗ ಆಗಿದೆ ಅದು, ಗಂಟು ಹಾಕ್ಬಿಟ್ಟು ಹಿಂದೆ ಮುಂದೆ ಈ ಥರ ಬಿಟ್ಕೊಂಡು ಹೋಗ್ತಾ ಇದ್ದಾರೆ. ಎಷ್ಟು ವರ್ಷದಿಂದ ಕೂಡಾಕಿರ್ಬೋದು ಅಂದರೆ ನಲವತ್ತೈದು ವರ್ಷದಂತೆ ಇದು. ಕೇಳಿ ತುಂಬಾ ಖುಷಿ ಆಯಿತು. ಬಟ್ ಇನ್ನೊಂದು ಸ್ವಲ್ಪ ಯೋಚನೆ ಕೂಡ ಜಾಸ್ತಿ ಆಯಿತು, ನಲವತ್ತೈದು ವರ್ಷದಿಂದ ಇವರು ತಿರುಪತಿಗೆ ಬಂದು ಉಂಡಿ ಹಾಕಿಲ್ವಾ ಅನ್ನೋದೊಂದು ಕ್ವಶನ್ ಮಾರ್ಕ್ ಬಂತು. ಬಂದಿರಲೂಬೋದು, ಬಟ್ ಇಷ್ಟು ವರ್ಷಕ್ಕೆ ಹಾಕ್ತೀವಿ ಅಂತ ಹರಕೆ ಮಾಡ್ಕೊಂಡಿರ್ಲೂಬೋದು, ಆ ಥರನೂ ನಾವು ಯೋಚನೆ ಮಾಡಿದ್ವಿ. ಇದೆಲ್ಲ ಆದಮೇಲೆ ನಮಗೆ ಫೋನೆಲ್ಲ ಫುಲ್ಲು ಲಾಕ್ ಲಾಕಿಗೆ ಇಸ್ಕೊಂಡ್ಬಿಟ್ರು. ಅಲ್ಲಿಂದ ನಾನೇನು ವೀಡಿಯೋ ಕೂಡ ಮಾಡೋಕ್ಕಾಗಲಿಲ್ಲ. ಇದು ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರೋವಂಥ ವಿಷಯ.
ಚೂರು ವಿಡಿಯೋ ಮಾಡ್ಕೊಂಡ್ಬಿಡ್ತೀನಿ ಎಲ್ಲ.
ದರ್ಶನ ಎಲ್ಲ ಆಯಿತು. ದರ್ಶನಕ್ಕೆ ಹೋಗಿದ್ದು ಕೇಳಿದ್ರೆ ನೀವು ತುಂಬಾ ಖುಷಿ ಪಡ್ತೀರೋ ಅಥವಾ ಏನು ಅಂದ್ಕೊಳ್ತೀರೋ ಅಂತ ನನಗಂತೂ ಗೊತ್ತಿಲ್ಲ. ನಾವು ದರ್ಶನಕ್ಕೆ ಅಂತ ಒಳಗೆ ಹೋಗಿದ್ದು ನಾವು ಒಂಬತ್ತು ಗಂಟೆ ಒಂಬತ್ತು ಕಾಲಾಗಿತ್ತು ಅಷ್ಟೇ. ದರ್ಶನ ಮುಗಿಸ್ಕೊಂಬರೋ ಅಷ್ಟರಲ್ಲಿ ಮೂರು ಮುಕ್ಕಾಲಾಗಿತ್ತು. ನಮಗೆ ಟೋಕನಲ್ಲಿ ಕೊಟ್ಟಿದ್ದು ದರ್ಶನದ ಟೈಮಿಂಗ್ಸು ಹನ್ನೊಂದು ಮುಕ್ಕಾಲ್ಗಿದೆ ನೈಟು ಅಂತ ಕೊಟ್ಟರು. ನಮ್ಗೆ ಅಲ್ಲೇ ಬೇಜಾರಾಗೋಯ್ತು, ಯಪ್ಪ ಈ ಸಲನೂ ಒಂದು ದಿನ ಎಲ್ಲ ಇಲ್ಲೇ ಕಾಯಬೇಕಲ್ಲಪ್ಪ, ಏನಪ್ಪ ಮಾಡೋದು ಅಂತ ಅಂದ್ಕೊಂಡಿದ್ವಿ. ಬಟ್ ಅದು ಹಾಗೆ ಆಗ ಆಗಲಿಲ್ಲ. ನಾವು ಒಂಬತ್ತುವರೆಗೆಲ್ಲ ಹೋದ್ವಿ. ಹತ್ತುವರೆಯಿಂದ ಒಂದು ಸ್ವಲ್ಪ ನಿದ್ದೆ ಮಾಡ್ಕೊಂಡ್ವಿ, ಯಾಕಂದರೆ ನೈಟ್ ಪೂರ್ತಿ ನಿದ್ದೆ ಮಾಡಿರಲಿಲ್ಲ, ಸೀಟೆಲ್ಲ ಸರಿಯಾಗಿ ಸಿಕ್ಕಿರಲಿಲ್ಲ ನಮಗೆ, ಹಾಗಾಗಿ ನಿದ್ದೆ ಕೂಡ ಮಾಡಿಲ್ಲ. ಸ್ವಲ್ಪ ಹೊತ್ತು ನಿದ್ದೆ ಮಾಡ್ಕೊಂಡ್ವಿ. ಅದಾದಮೇಲೆ ಅಲ್ಲೇ ಊಟ ಕೊಟ್ಟರು. ಊಟ ಅಂದರೆ ಆ ದೊನ್ನೆಯಲ್ಲಿ ಬಿಸಿಬೇಳೆ ಬಾತೇನೋ ಮಾಡಿದರು, ಅದನ್ನು ಲೈಟಾಗಲ್ಲೇ ತಿನ್ಕೊಂಡ್ವಿ. ತಿಂದಿದ ತಕ್ಷಣ ನಾನು ಹೇಳಿದೆ ನಮ್ಮ ಮನೆಯವ್ರಿಗೆ, ಈಗಲೂ ಕೂಡ ಬಿಡೋದಿಲ್ಲ, ಏನು ಮಾಡೋದು ಅಂತ, ಇನ್ನೊಂದು ಟ್ರಿಪ್ ನಿದ್ದೆ ಮಾಡೋಣ ಬಿಡು, ಇಲ್ಲ ಊಟ ಕೊಟ್ಟಮೇಲೆ ಬಿಡ್ತಾರೆ ಬಿಡು ಅಂತ ಹೇಳಿದ್ರು. ಅವರಂದು ಒಂದು ಐದೇ ನಿಮಿಷ ಅಷ್ಟೇ. ಅದು ಐದು ನಿಮಿಷ ಆಗಿದ ತಕ್ಷಣವೇ ಗೇಟ್ ಓಪನ್ ಮಾಡಿದ್ವಿ, ಸಾರಿ ಮಾಡಿದ್ರು. ಅಲ್ಲಿಂದ ನಾವು ದರ್ಶನಕ್ಕೆ ಹೋದ್ವಿ. ದರ್ಶನ ಅಂತೂ ತುಂಬಾ ಚೆನ್ನಾಗಾಯಿತು. ಅದಾದಮೇಲೆ ಆಗಿದ್ದು ಎಡವಟ್ಟು ಅಂದರೆ, ನಾನಲ್ಲಿ ಫೋನಿನಲ್ಲಿ ಒಳಗಡೆ ಲಾಕಿಗೆ ಇಸ್ಕೊತಾರೆ, ಅಲ್ಲಿ ನನ್ನ ಫೋಟೋ ಕೊಟ್ಟಿದ್ದೆ, ಅಲ್ಲಿ ಫೋಟೋ ಹೊಡ್ಕೊಳ್ತಾರೆ. ಅದು ಕೊಟ್ಟಾದಮೇಲೆ ನಮ್ಮ ಮನೆಯವರು ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದಮೇಲೆ ಮೊಬೈಲ್ ಇಸ್ಕೊಂಬರೋಕ್ಕೆ ಅಂತ ಹೋದರು. ನಾನು ಅಲ್ಲೇ ವೆಯ್ಟ್ ಮಾಡ್ತಾಯಿದ್ದೆ. ಪಾಪ ಅವ್ರು ಎರಡು ಮೂರು ಸಲ ಓಡಾಡ್ಬಿಟ್ರು, ಅವರೇ ಬರಬೇಕು ಅಂತ ಹೇಳಿದ್ರಂತೆ. ಹಂಗಾಗಿ ನಾವು ಅಲ್ಲಿಗೆ ಹೋದ್ವಿ. ಅದೆಲ್ಲ ಆದಮೇಲೆ ನಾನು ಹೋದೆ. ನಾನು ಹೋದ್ಮೇಲೆ ಅಲ್ಲೇ ಮೊಬೈಲ್ ಕೂಡ ಕಲೆಕ್ಟ್ ಮಾಡ್ಕೊಂಡ್ವಿ. ಅಲ್ಲಿಂದ ಆದಮೇಲೆ ಧರ್ಮದರ್ಶನದ ಹತ್ರ ನಾವು ಸ್ಲಿಪ್ಪರ್ ಬಿಟ್ಟಿದ್ವಿ. ಅದು ಮುಂದೆ ಬರುತ್ತೆ ಅಂದ್ಕೊಂಡಿದ್ವಿ ಮೊಬೈಲೆಲ್ಲ ಬಂದಂಗೆ, ಇಲ್ಲ ಇಲ್ಲೇ ಬಂದು ಕಲೆಕ್ಟ್ ಮಾಡ್ಕೋಬೇಕು ಅಂತ ಹೇಳಿದರು. ಅಲ್ಲಿ ಹುಡ್ಕೊಂಬರೋಕೆ ಹೋದಾಗ ಅಲ್ಲಿ ಸ್ವಲ್ಪ ಫನ್ನಿಯಾಗಿ ನಮ್ಮ ಮನೆಯವ್ರು ಏನೇನೋ ಮಾತಾಡ್ತಿದ್ರು. ಸ್ವಲ್ಪ ಆವಾಗ ಒಂದು ಸ್ವಲ್ಪ ವೀಡಿಯೋನ ಮಾಡಿಕೊಂಡೆ. ಆ ಸ್ಲಿಪ್ಪರ್ ಕೂಡ ಕಲೆಕ್ಟ್ ಮಾಡಿಕೊಂಡು ಅಲ್ಲಿಂದ ನಾವಿವಾಗ ಕೆಳಗಡೆ ಬಂದ್ವಿ. ಕೆಳಗಡೆ ಬಂದಿದ ತಕ್ಷಣವೇ ಶಾಪಿಂಗ್ ಅಂತ ಏನೂ ಮಾಡಲಿಲ್ಲ.
ಬರೀ ಪ್ರಸಾದ ಅಷ್ಟೇ ನಾವು ತೊಗೊಂಡು ಬಂದಿದ್ದು. ಅಲ್ಲಿಂದ ಬಂದಮೇಲೆ ಫುಲ್ಲು ತಿರುಪತಿ ಕೆಳಗಡೆ ಫುಲ್ಲು ಎಲ್ಲ ದೀಪಾಲಂಕಾರ ಮಾಡಿದರು. ಅದು ಏನಕ್ಕೆ ಮಾಡಿದರು ಅಂತ ಗೊತ್ತಿಲ್ಲ. ನಾನು ಇವಾಗ ಕಾರ್ತಿಕ್ ಮಾಸ ಅಲ್ವಾ, ಹಾಗಾಗಿರ್ಬೋದೇನೋ ಅಂದ್ಕೊಂಡೆ. ಇಲ್ಲ, ಅಲ್ಲಿ ಪದ್ಮಾವತಿ ಅಮ್ಮನವ್ರದ್ದು ಏನೋ ಏನೋ ವಿಶೇಷವಾದ ಪೂಜೆ ಮಾಡ್ತಿದ್ದಾರೆ ಅಂತ ಅಲ್ಲಿ ಒಂದು ತೆಲುಗಿನಲ್ಲಿ ನೇಮ್ ಬೋರ್ಡ್ ಇತ್ತು. ಅದು ನೋಡ್ಬಿಟ್ಟು ಇರ್ಬೋದೇನೋ ಅಂತ ಅಂದ್ಕೊಂಡ್ವಿ. ಅದೆಲ್ಲ ಆದಮೇಲೆ ನಾವು ಹೋಟೆಲ್ಗೆ ಹೋಗಿ ಒಂದು ಸ್ವಲ್ಪ ಲೈಟಾಗಿ ಊಟನ ಮಾಡಿಕೊಂಡು ಅಲ್ಲಿಂದ ನಾವು ನಮ್ಮ ಕುಣಿಗಲ್ ಕಡೆಗೆ ಹೊರಡ್ತಾ ಇದ್ದೀವಿ. ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು. ಯಾರೂ ನೂಕು ನುಗ್ಲಾಟ ಏನಿಲ್ಲ, ತಳ್ತಾ ಇರಲಿಲ್ಲ, ಏನಿಲ್ಲ. ತುಂಬ ಚೆನ್ನಾಗಿ ಸ್ವಾಮಿಯ ದರ್ಶನ ಮಾಡ್ಕೊಂಡು ಬಂದೆ. ನಿಜವಾಗ್ಲೂ ನಾನು ಅಂದ್ಕೊಂಡಿರಲಿಲ್ಲ ತಿರುಪತಿಗೆ ನಾನು ಈ ಸಲ ಹೋಗಿ ಬರ್ತೀನಿ ಅಂತ. ನಾವು ಹೇಳಿದ್ದಿದ್ದು ಮಗ ನೀವು ಹೋಗಿ ಬನ್ನಿ ಅಂತ. ಅಂದರೆ ಇದು ಮನೆ ನಾವು ತೊಗೊಂಡಿದ್ದೀವಲ್ಲ, ಅದು ರಿಜಿಸ್ಟ್ರ್ ಆದಾಗ್ಲಿಂದನೂ ಹೋಗಬೇಕಂತ ಅಂದ್ಕೊಂಡಿದ್ರು ನಮ್ಮ ಮನೆಯವರು. ಮಗನವರು ಇಬ್ಬರು ಹೋಗಿ ಬರ್ರಿ ಅಂತ ಹೇಳಿದ್ವಿ. ಬಟ್ ಅವನಿಗೆ ರಜೆ ಇಲ್ದಲೇ ಇರೋ ಕಾರಣ ಅವನು ಹೋಗೋಕ್ಕಾಗಲಿಲ್ಲ. ಅವನ ಬದಲಾಗಿ ನಾನು ಹೋಗ್ಬಿಟ್ಟು ಬಂದೆ. ತುಂಬ ಚೆನ್ನಾಗಿ ದರ್ಶನ ಆಯಿತು. ಫಸ್ಟ್ ಟೈಮು ಈ ಥರ ಜೊತೆನಲ್ಲಿ ಹೋಗಿದ್ದು. ಅಂದರೆ ಮಕ್ಕಳಿರಲಿಲ್ಲ, ಏನಿಲ್ಲ, ಫ್ಯಾಮಿಲಿ ಯಾವುದೂ ಇರಲಿಲ್ಲ, ಇಬ್ಬರೇ ಹೋಗಿದ್ದು. ತುಂಬ ಅಂದರೆ ತುಂಬಾ ಖುಷಿ ಕೊಡ್ತು ಅಂತಲೇ ಹೇಳ್ಬೋದು. ಮತ್ತು ನಾನು ಯಾವಾಗ ದರ್ಶನ ಎಲ್ಲ ಆದಮೇಲೆ ಫೋನ್ ಮಾಡಿದಾಗ ನಮ್ಮ ಅಕ್ಕ ಆಗಿರ್ಬೋದು, ನನ್ನ ತಂಗಿ ಆಗಿರ್ಬೋದು, ಅವರೆಲ್ಲ ಫೋನ್ ಮಾಡಿ ಕೇಳಿದ್ರು, ಇಷ್ಟು ಬೇಗ ದರ್ಶನ ಆಯಿತಾ ಆಯಿತಾ ಅಂತ. ನಿಜವಾಗ್ಲೂ ಇದೇನು ಒಂಥರ ಮಿರಾಕಲ್ ಅಂತಲೇ ಅನ್ನಿಸ್ಬೋದೋ ಏನೋ ಗೊತ್ತಿಲ್ಲ ನನಗೆ. ನಿಜವಾಗ್ಲೂ ಅಷ್ಟು ಬೇಗ ದರ್ಶನ ಆಯಿತು. ನಿಜವಾಗ್ಲೂ ನೋಡೋದಕ್ಕೂ ಎರಡು ಕಣ್ಣು ಸಾಲದು. ಜನ ಜನ ತುಂಬ ಅಂದರೆ ತುಂಬ ಜನ ಇದ್ದರು. ನಮ್ಮ ಗೇಟಿಗೆ ಮುಂಚೆ ನಮ್ಗೆ ಇನ್ನೇನು ಕೂಡ ಹಾಕಿದ್ರು ಆ ಗೇಟಲ್ಲಿ, ಆ ಕಡೆ ಗೇಟಲ್ಲಿ ಒಂದು ಎರಡು ಗೇಟಂತೂ ಫುಲ್ ಆಗಿತ್ತು. ಅದೆಲ್ಲ ಆದಮೇಲೆ ನಮ್ಮನ್ನು ಬಿಡ್ತಾರೆ ಅಂದ್ಕೊಂಡಿದ್ವಿ. ನಾವು ಲಾಸ್ಟ್ ಗೇಟಲ್ಲಿ ಇದ್ದಿದ್ದು. ನಮ್ಮನ್ನೇ ಫಸ್ಟ್ ಬಿಟ್ಟರಲ್ಲ, ನಿಜವಾಗ್ಲೂ ಅದೇನು ಅಂತ ಗೊತ್ತಿಲ್ಲ. ಹನ್ನೊಂದು ಮುಕ್ಕಾಲ್ಗಿರೋ ದರ್ಶನ ನಮಗೆ ಆಲ್ಮೋಸ್ಟು ನಾಲ್ಕು ಮೂರು ಮೂರು ಐವತ್ತು, ಮೂರು ಮುಕ್ಕಾಲಷ್ಟರೆಲ್ಲ ನಮಗೆ ದರ್ಶನ ನಾವು ಆಚೆ ಬಂದಿದ್ವಿ. ಆ್ಯಂಡ್ ನಮ್ಮ ಅಣ್ಣನೂ ಕೇಳ್ದ, ಏನು ಇಷ್ಟು ಬೇಗ ದರ್ಶನ ಎಲ್ಲ ಆಗೋಯ್ತಾ, ಏನು ಹೆಂಗೆ ಅಂತ ಕೇಳ್ದ. ಅವನು ಕೂಡ ತುಂಬಾ ಖುಷಿಪಟ್ಟ. ಹಾಗೆ ನನ್ನ ತಂಗಿನೂ ಅಷ್ಟೇ, ಅವಳು ಕೂಡ ಹಂಗೆ ಅಂದ್ಲು, ಇಷ್ಟು ಬೇಗ ದರ್ಶನ ಮಾಡ್ಕೊಂಡು ಬಂದಿದ್ದೀರಾ, ಹೋಗಲಿ ಬಿಡು, ನಾನು ಇನ್ನೂ ಹೊರಟೇ ಇಲ್ಲ, ಈಗ ಹೊರಟಿದ್ದೀರಾ ಅಂದ್ಕೊಂಡೆ. ಬಟ್ ಫೋಟೋ ನೋಡಿದ್ನಲ್ಲ, ಹಾಗಾಗಿ ಫೋನ್ ಮಾಡಿದೆ ಅಂತ ಹೇಳಿದ್ಲು. ನಾವು ಕೆಳಗಡೆ ಬರುವಷ್ಟರಲ್ಲಿ ಏಳುವರೆ ಏನೋ ಆಗೋಗಿತ್ತು. ಅಲ್ಲಿಂದ ನಾವು ಅಲ್ಮೇಲು ಮಂಗಾಪುರಕ್ಕೆ ಹೋಗಿ ಬಂದ್ಬಿಡೋಣ ಅಂದ್ಕೊಂಡಿದ್ವಿ. ಲಾಸ್ಟ್ ಟೈಮ್ ಹೋದಾಗ ಅದು ಕೂಡ ಬಾಗ್ಲಾಕಿತ್ತು. ಆಚೆನೇ ನಮಸ್ಕಾರ ಮಾಡ್ಕೊಂಡು ಬಂದಿದ್ದು, ಹೋಗೋಣ ಅಂತ ಹೊರಟ್ವಿ. ಬಟ್ ಅಲ್ಲಿ ಬಸ್ ಟೈಮಿಂಗ್ಸ್ ಅಂತ ಹೇಳಿದ್ರು. ಮತ್ತು ದೇವಸ್ಥಾನ ಕೂಡ ಎಂಟೂವರೆಗೆಲ್ಲ ಬಾಗ್ಲಾಕ್ತಾರೆ ಅಂದರು. ಹಾಗಾಗಿ ಅದಕ್ಕೂ ಕೂಡ ನಾವು ಹೋಗೋಕ್ಕಾಗಲಿಲ್ಲ. ಅದೊಂದು ಸ್ವಲ್ಪ ಮಿಸ್ ಆಯಿತು ಅಂತ ಅನ್ ಅಂದ್ಕೊಳ್ತೀನಿ ನಾನು. ಇವತ್ತಿನ ವಿಡಿಯೋಗೆ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for watching. Thank you so much.